ನಾಯಕ ಜಯ ಭೀಮಾ, ಅಮರಗೊಳಿಸುವೆವು ನಿನ್ನ ನಾಮ. ಬಹುಜನ ನಾಯಕ ಜಯ ಭೀಮಾ, ಅಮರಗೊಳಿಸುವೆವು ನಿನ್ನ ನಾಮ.
ನಾಯಕ ಜಯ ಭೀಮ, ಅಮರಗೊಳಿಸುವ
ಬಹುಜನ ನಾಯಕ ಜಯ ಭೀಮಾ, ಅಮರಗೊಳಿಸುವೆವು ನಿನ್ನ ನಾಮ.
ನಾಯಕ ಜಯ ಭೀಮ, ಅಮರಗೊಳಿಸುವ ನಾಮ.
ಶಪಥಗೈವೆವು ಇಂದೇನೆ, ಈ ದೇಶ ಆಳುವೆವು ನಿಮ್ಮಾಣೆ, ಈ ದೇಶ ಆಳುವೆವು ನಿಮ್ಮಾಣೆ. ಬಹುಜನ ನಾಯಕ ಜಯ ಭೀಮ, ಅಮರಗೊಳಿಸುವೆವು ನಿನ್ನ ನಾಮ. ಬಹುಜನ ನಾಯಕ ಜಯ ಭೀಮ, ಅಮರಗೊಳಿಸುವೆವು ನಿನ್ನ ನಾಮ. ನಾಗಕುಲದ ನನ್ನವರ ಚರಿತೆಯ ನಾಳಿನ ಪುಟದಲ್ಲಿ ಬರೆಯುವೆವು. ನನ್ನವರ ಚರಿತೆಯ ನಾಳಿನ ಪುಟದಲ್ಲಿ ಬರೆಯುವೆವು. ಈ ನಾಡಿನುದ್ದಕ್ಕೂ ನೀಲಿ ಬಾವುಟ ಅಭಿಮಾನವ ಎತ್ತಿಡಿಯುವೆವು. ಈ ನಾಡಿನುದ್ದಕ್ಕೂ ಶಪಥಗೈವೆವು ಇಂದೇನೆ, ಈ ದೇಶ ಆಳುವೆವು ನಿಮ್ಮಾಣೆ, ಈ ದೇಶ ಆಳುವೆವು ನಿಮ್ಮಾಣೆ. ಬಹುಜನ ನಾಯಕ, ಬಹುಜನ ನಾಯಕ ಜಯ.
ಭೀಮ, ಅಮರಗೊಳಿಸುವ
ನಿಮ್ಮ ಜೀವಿತದ ಸಂಘರ್ಷ ನಮ್ಮ ಎದೆಯಲ್ಲಿ ತುಂಬಿದೆ ಹರ್ಷ.
ಜೀವಿತದ ಸಂಘರ್ಷ ನಮ್ಮ ಎದೆಯಲ್ಲಿ ತುಂಬಿದ ಹರ್ಷ.
ನಿಮ್ಮ ಜೀವಿತದ ಸಂಘರ್ಷ ನಮ್ಮ ಎದೆಯಲ್ಲಿ ತುಂಬಿದೆ ಹರ್ಷ.
ಜೀವಿತದ ಸಂಘರ್ಷ ನಮ್ಮ ಎದೆಯಲ್ಲಿ ತುಂಬಿದ ಹರ್ಷ.
ನಿಮ್ಮ ಹೋರಾಟದ ಕೀರ್ತಿ ನಮ್ಮ ಮನದಲ್ಲಿ ತುಂಬಿದೆ ಸ್ಫೂರ್ತಿ. ನಿಮ್ಮ ಹೋರಾಟದ ಕೀರ್ತಿ ನಮ್ಮ ಮನದಲ್ಲಿ ತುಂಬಿದೆ ಸ್ಫೂರ್ತಿ. ನಿಮ್ಮ ಹೋರಾಟದ ಕೀರ್ತಿ ನಮ್ಮ ಮನದಲ್ಲಿ ತುಂಬಿದೆ ಸ್ಫೂರ್ತಿ. ನಿಮ್ಮ ಹೋರಾಟದ ಕೀರ್ತಿ ನಮ್ಮ ಮನದಲ್ಲಿ
ತುಂಬಿದ ಸ್ಫೂರ್ತಿ.
ಶಪಥಗೈವೆವು ಇಂದೇನೆ, ಈ ದೇಶ ಆಳುವೆವು ನಿಮ್ಮಾಣೆ, ಈ ದೇಶ ಆಳುವೆವು ನಿಮ್ಮಾಣೆ. ಬಹುಜನ ನಾಯಕ ಜಯ ಭೀಮ, ಅಮರಗೊಳಿಸುವೆವು ನಿನ್ನ ನಾಮ. ಬಹುಜನ ನಾಯಕ ಜಯ ಭೀಮ.
ಅಮರಗೊಳಿಸುವ
ಹಿಂದೋಗದಿಂದ ನೀವು ತಂದರಥ ಸಾಗುತ್ತಿದ್ದು ಮುಂದೊಯ್ಯುತ್ತಾ.
ಲೋಕದಿಂದ ನೀವು ತಂದರಥ ಸಾಗುತ್ತೇವು ಮುಂದೊಯ್ಯುತ್ತ.
ಈ ಒಡೆದ ಜಾತಿಗಳನ್ನೊಂದು ಮಾಡುತ್ತಾ ದೇಶ ಆಳುವೆವು ನಗು ನಗುತ್ತಾ.
ಒಂದು ಮಾಡುತ್ತ ದೇಶ ಆಳುವೆವು ನಗು ನಗುತ್ತಾ.
ಶಪಥ ಕೈವೆವು ನಿಂದೇನೆ, ಈ ದೇಶ ಆಳುವೆವು ನಿಮ್ಮಾಣೆ, ಈ ದೇಶ ಆಳುವೆವು ನಿಮ್ಮಾಣೆ. ಬಹುಜನ ನಾಯಕ ಜಯ ಭೀಮ, ಅಮರಗೊಳಿಸುವೆವು ನಿನ್ನ ನಾಮ. ಬಹುಜನ ನಾಯಕ ಜಯ ಭೀಮ, ಅಮರಗೊಳಿಸುವೆವು ನಿನ್ನ ನಾಮ. ಜೈ ಭೀಮ್.
ದಲಿತ ಸಂಘರ್ಷ ಸಮಿತಿ ಸಂಯೋಜಕದ ಎಲ್ಲ ಪದಾಧಿಕಾರಿಗಳಿಗೆ ಹಾಗೂ ಮುದಿಗೆರೆ ಗ್ರಾಮಸ್ಥರಿಗೆ ಜೈ ಭೀಮ್ ವಂದನೆಗಳನ್ನ ಹೇಳ್ತಾ, ಏನ್ ನಾವು ಈ ಒಂದು ಪಂಚಾಯಿತಿ ವಿಚಾರದಲ್ಲಿ ಇವತ್ತು ಒಂದು ಪೂರ್ವಭಾವಿ ಸಭೆಯನ್ನು ಇಟ್ಕೊಂಡು ಜೊತೆಗೆ ಜೊತೆಗೆ ಒಂದು ಕರಪತ್ರವನ್ನು ಬಿಡುಗಡೆ ಮಾಡೋಕ್ಕೆ ಇವತ್ತೊಂದು ಸಣ್ಣದಾಗಿ ಒಂದು ಪೂರ್ವಭಾವಿ ಸಭೆ ಇಟ್ಕೊಂಡು ಉದ್ದೇಶ ಇಷ್ಟೇ. ಸುಮಾರು 33 ವರ್ಷಗಳಿಂದ ನಿರಂತರ ಏನು ಮುದಿಗೆರೆ ಗ್ರಾಮದ ಅಂಬೇಡ್ಕರ್ ಯುವಕ ಸಂಘದ ಹುಡುಗರು, ಆಗಿನ ಹುಡುಗರು ಇವತ್ತಿನ ಮುದುಕರು, 33 ವರ್ಷದ ಹಿಂದೆ ಯುವಕರು, ಇವಾಗ ಮುದುಕರು, 33 ವರ್ಷದಿಂದ ನಿರಂತರ ಹೋರಾಟ ಮಾಡ್ತಾ ಇದ್ದಾರೆ. ಏನು ಅವರೇನು ಬೇರೆ ಏನೋ ಬೇಕು ನಮಗೆ, ಬಂಗ್ಲೆ ಬೇಕು, ಇನ್ನೊಂದು ಬೇಕು ಅಂತ ಅವ್ರು ಹೋರಾಟ ಮಾಡ್ತಾ ಇಲ್ಲ. ಅವ್ರ ಹಕ್ಕನ್ನು ಅವ್ರು ಕೇಳ್ತಾ ಇದ್ದಾರೆ. ಅವ್ರ ಪಂಚಾಯಿತಿ ಮುದಿಗೆರೆ ಗ್ರಾಮದಲ್ಲಿ ಪಂಚಾಯಿತಿ ಆಗ್ಬೇಕಂತ ಪಂಚಾಯಿತಿ ಆಕ್ಟಲ್ಲಿ ಆವಾಗ ಗೆಜೆಟ್ ಅಲ್ಲಿ ಬಂದಿದೆ. ಆ ಗೆಜೆಟ್ ಪ್ರಕಾರ ನಮ್ಮ ಗ್ರಾಮಕ್ಕೆ ಬಂದಿರೋ ಪಂಚಾಯಿತಿನ ನಮ್ಮ ಗ್ರಾಮದಲ್ಲಿ ಇರಿ, ಅವರ ನ್ಯಾಯಯುತವಾದ ಬೇಡಿಕೆ. ಇದಕ್ಕೆ ಅಂದಿನಿಂದ ಇಂದಿನವರೆಗೂ ಸತತ 33 ವರ್ಷಗಳಿಂದ ಆಗಿನ ಅಲ್ಲಿನ ಪ್ರಭಾವಿ ಏನು ಅಗ್ರವರ್ಗದ ಜಾತಿಯ ನಾಯಕರು ಹಾಗೂ ರಾಜಕೀಯ ಪ್ರಬಲ ನಾಯಕರುಗಳು ಇವರೆಲ್ಲ ಸೇರಿ ಅಲ್ಲಿ ಅಸ್ಪೃಶ್ಯತೆ ಅಲ್ಲಿ 100ಕ್ಕೆ 100% ಎಸ್ಸಿಗಳಿರೋದ್ರಿಂದ ಪಂಚಾಯಿತಿ ಅಲ್ಲಿ ಇರಬಾರ್ದನ್ನೋ ಒಂದೇ ದುರುದ್ದೇಶದಿಂದ ಅವರು ಪಕ್ಕದಲ್ಲಿರೋ ಮುದಿಗೆರೆಗೆ ಗ್ರಾಮಕ್ಕೆ ಸಂಬಂಧಪಟ್ಟ ಒಂದು ಹಳ್ಳಿ ಮಜರ, ಆ ಮಜರಾ ಗ್ರಾಮದಲ್ಲಿ ಪಂಚಾಯಿತಿ ಎತ್ಕೊಂಡೋಗಿ ಅವಾಗ ಇಟ್ಟಿದ್ದಾರೆ. ಅದನ್ನ ಸ್ಥಳಾಂತರಿಸಬೇಕು ಅಂತ 33 ವರ್ಷ ಏನು ನಿರಂತರ ಹೋರಾಟ ಇದೆ, ಇದುವರೆಗೂ ಪ್ರತಿಫಲ ಸಿಗ್ಲಿಲ್ಲ. ಅವ್ರು ಹೋಗದೆ ಇರೋ ನಾಯಕರಿಲ್ಲ, ಅವ್ರು ಹೋಗದೆ ಇರೋ ಅಧಿಕಾರಿಗಳಿಲ್ಲ. ಹೋಗಿ ಬಂದ್ಗಳಾಯ್ತು, ದಲಿತ ನಾವು ಸುಮಾರು ಸರ್ತಿ ಹೋಗ್ಬಿಟ್ಟು ರಸ್ತೆ ತಡೆಗಳು ಮಾಡಿದ್ವಿ, ಬಂದ್ ಮಾಡಿದ್ವಿ, ಆದ್ರೂ ಪ್ರಯೋಜನ ಆಗಿಲ್ಲ. ಹಾಗಾಗಿ ಮೊನ್ನೆ ನಾವು ಮಾನ್ಯ ಗೃಹ ಮಂತ್ರಿ ಆದ ಪರಮೇಶ್ವರ್ ಅವ್ರನ್ನ ಮತ್ತೆ ಪಂಚಾಯತ್ ರಾಜ್ ಮಿನಿಸ್ಟರ್ ಆಗಿರುವಂತ ಪ್ರಿಯಾಂಕ್ ಖರ್ಗೆ ಅವ್ರನ್ನ ಭೇಟಿ, ಗ್ರಾಮಸ್ಥರು ಮತ್ತೆ ಸಂಘ ಸಂಸ್ಥೆ ನಾವು ದಲಿತ ಸಂಘರ್ಷ ಸಮಿತಿ ಸಂಯೋಜಕರ ಮುಖಂಡರು ಕೆಲವರು ಹೋಗಿ ಪಂಚಾಯತಿ ರಾಜ್ ಮಿನಿಸ್ಟರ್ನ ಭೇಟಿ ಮಾಡಿದ್ವಿ. ಅವರು ಸಿಇಒಗೆ ಲೆಟರ್ ಬರೆದಿದ್ದಾರೆ. ಮತ್ತೆ ನಮ್ಮ ಪ್ರಿಯಾಂಕ್ ಖರ್ಗೆ ಸಾಹೇಬರು, ಪರಮೇಶ್ವರ್ ಸಾಹೇಬ್ರು ಲೆಟರ್ ಮುಖಾಂತರ ಕರೆಸಿದ್ದಾರೆ. ಈ ತರ ಸಂಘಟನೆಯವರು ಬಂದಿದ್ದಾರೆ, ಮತ್ತೆ ಗ್ರಾಮಸ್ಥರು ಬಂದಿದ್ದಾರೆ. ಸುಮಾರು ವರ್ಷಗಳ ಹೋರಾಟ ಅವ್ರದ್ದು. ಅವ್ರ ಪಂಚಾಯಿತಿಯನ್ನ ಅವ್ರಿಗೆ ಸ್ಥಳಾಂತರಿಸಲಿಕ್ಕೆ ಕಾನೂನು ರೀತಿ ನೀವು ಅದನ್ನ ಸ್ಥಳಾಂತರಿಸಿ. ಇದುವರೆಗೂ ಇಲ್ಲಿನ ಅಧಿಕಾರಿಗಳಾಗಿರ್ಬೋದು, ಪಂಚಾಯಿತಿ ರಾಯ ಅಲ್ಲಿನ ಗ್ರಾಮ ಪಂಚಾಯಿತಿ ಮೊನ್ನೆ ಒಂದು ಪಂಚಾಯಿತಿಯನ್ನ ಚೇಂಜ್ ಮಾಡ್ಬೇಕಂತ ಗ್ರಾಮಸ್ಥರು ಎಲ್ಲ ಸೇರಿ ಪಂಚಾಯಿತಿ ಹತ್ರ ಹೋಗಿದ್ದಾರೆ. ಅವ್ರ ಮೇಲೆ ಎಲ್ಲ ಸೇರಿ FIR ಮಾಡಬೇಕು ಅಂತ PDO ಒಂದು ಕಂಪ್ಲೇಂಟ್ ಕೊಟ್ಟಿದ್ರು. ಸರ್ಕಲ್ ಇನ್ಸ್ಪೆಕ್ಟರ್ ಬಂದಿದ್ರು, ಗ್ರಾಮಸ್ಥರೆಲ್ಲ ಬಂದಿದ್ರು. ಅವರು ಪಂಚಾಯತಿ ಬೇಡ ಬೇಡ ಅನ್ನೋದು ಕೆಲವರು, ನಮ್ಮ ಪಂಚಾಯತಿ ನಮ್ಮ ಗ್ರಾಮಕ್ಕೆ ಬರ್ಬೇಕಂತ ಇವರು. ಆದ್ರೆ ಏನೇ ಮಾಡಿದ್ರು ಕಾನೂನು ಚೌಕಟ್ಟಿನಲ್ಲಿ ಮಾಡಬೇಕಾಗಿತ್ತು. ಸ್ವಲ್ಪ ಅವ್ರು ಹೇಳಿದ್ದಕ್ಕೆ ಇದು ಸ್ವಲ್ಪ ತಡವಾಯ್ತು. ಹಾಗಾಗಿ ನಮ್ಮ ನ್ಯಾಯಯುತ ಬೇಡಿಕೆಯನ್ನ ಈ ದಿನವರೆಗೂ ಮೊನ್ನೆ ಏನು ಗ್ರಾಮ ಪಂಚಾಯತಿ ಒಂದು ಸಭೆ ಮಾಡ್ಕೊಂಡಿದ್ದಾರೆ. ಸಭೆ ಮಾಡಿ ನಾವು ಇದನ್ನ ಸ್ಥಳಾಂತರ ಮಾಡ್ತೀವಿ, ನಮ್ಗೆ 15 ದಿವಸ ಕಾಲಾವಕಾಶ ಬೇಕು ಅಂತ ಕೇಳಿದ್ರು. 15 ದಿವಸ ಹೋಗಿ ಒಂದೂವರೆ ತಿಂಗಳಾಯ್ತಾ? ಒಂದೂವರೆ ತಿಂಗಳಾಯ್ತು. ಒಂದೂವರೆ ತಿಂಗಳಾಗಿದೆ. ಇದುವರೆಗೂ ಸ್ಥಳ ಮತ್ತೇನೋ ಅವರು ಪೂರ್ವಭಾವಿ ಸಭೆ ಮಾಡಿದ್ದಾರೆ. ಗ್ರಾಮಸ್ಥರು ಎಲ್ಲ ಸೇರಿ ಗ್ರಾಮ ಪಂಚಾಯತಿ ಸದಸ್ಯರು ಏನು 23 ಜನ ಮೆಂಬರ್ಸು, 23 ಜನ ಮೆಂಬರ್ಸು ಒಂದು ಸಭೆ ಮಾಡ್ತಾರೆ. ಆ ಸಭೆಯಲ್ಲಿ 3 ಜನ SC members ಯಾರಿದ್ದಾರೋ ಅವ್ರು ಮಾತ್ರ ಮುದುಗಿರಿಗೆ ಬೇಕು ಅಂತ ಹೇಳಿದ್ದಾರೆ. ಜನರಲ್ ಅವರು ಏನು 19 ಜನ ಇದ್ದಾರೆ, ಇವರೆಲ್ಲ ವಿರೋಧ ವ್ಯಕ್ತಪಡ್ತಾ ಇದ್ದಾರೆ. ಯಾಕೆ ವಿರೋಧ ವ್ಯಕ್ತಪಡ್ತಾ ಇದ್ದಾರೆ? ನಿಮ್ಮ ಮನೆ ಆಸ್ತಿ ಏನಾದ್ರು ಕೇಳ್ತಾ ಇದ್ದಾರೆ? ಅವ್ರ ಪಂಚಾಯತಿ ಅವ್ರ ಗ್ರಾಮಕ್ಕೆ ಬರ್ಲಿ ಅಂತ ಕೇಳ್ತಾ ಇದ್ದಾರೆ. ನಿಮ್ಮ ಉದ್ದೇಶ ಏನಂದ್ರೆ ಅವರು ಇಲ್ಲಿ ಕ್ಲೀನ್ ಆಗಿ ಅರ್ಥ ಆಗತ್ತೆ ಜನರಿಗೆ. ಅವ್ರ ಉದ್ದೇಶ ಏನಂದ್ರೆ 100ಕ್ಕೆ 100 ಇರುವ SCಗಳಿರೋ ಜಾಗದಲ್ಲಿ ನಾವು ಹೋಗಬಾರ್ದು, ಅಲ್ಲಿ ಆ ಗಾಳಿನೂ ನಮ್ಗೆ ಬರಬಾರ್ದು ಅನ್ನೋ ಒಂದು ಇದರಲ್ಲಿ ಅವರು ಪಂಚಾಯತಿಯನ್ನು ತಡೆ ಮಾಡ್ತಾ ಇದ್ದಾರೆ. ಹಾಗಾಗಿ ಇದನ್ನ ಸ್ಟಾರ್ಟ್ ಮಾಡ್ಬೇಕಾ? ಈ ಒಂದು ಗ್ರಾಮಸ್ಥರು ನಾನು ಹೇಳ್ದಂಗೆ 3 ಜನ SCಗಳು ಬಿಟ್ಟು ಮಿಕ್ಕಿರೋ 19 ಜನನು ಈ ಕೋರಮ್ ಅಲ್ಲಿ ಏನ್ ಮಾಡಿದ್ದಾರೆ, ಒಂದು ರೆಸಲ್ಯೂಷನ್ ಬಾಡಿ ಮೀಟಿಂಗ್ ಅಲ್ಲಿ ನಮಗೆ ಗಡ್ಡೂರಲ್ಲೇ ಬೇಕು ಅಂತ ಡಿಮ್ಯಾಂಡ್ ಮಾಡಿದ್ದಾರೆ. ಹಾಗಾಗಿ EO ಏನ್ ಹೇಳ್ತಾರೆ, EO ಅವರು ಇದನ್ನ ಅಡ್ಡ ಇಟ್ಕೊಂಡು ಇಲ್ಲ ಗ್ರಾಮ ಪಂಚಾಯಿತಿಯಲ್ಲಿ ತೀರ್ಮಾನ ಆಗ್ಬೇಕಾದ್ರೆ ನಾನು ಕೇಳೋದು ನಮ್ಮ EO ಅವ್ರಿಗೆ ನಾನು ಒಂದು ಸಣ್ಣ ಕ್ವಶನ್ ಕೇಳೋದು, ಗ್ರಾಮ ಪಂಚಾಯಿತಿಗೂ ಗ್ರಾಮ ಪಂಚಾಯಿತಿ ಚೇಂಜ್ಗೂ ಸಂಬಂಧ ಏನಿದೆ? ಸರ್ಕಾರದ ಗಜೆಟ್ ಪ್ರಕಾರ, ಆರ್ಡರ್ ಪ್ರಕಾರ ಎಲ್ಲಿರ್ಬೇಕು ಅಲ್ಲಿರ್ಬೇಕು ಪಂಚಾಯಿತಿ. ಆ ಪಂಚಾಯತ್ ಗ್ರಾಮ ಪಂಚಾಯತಿ ಸದಸ್ಯರಿಗೂ ಸಂಬಂಧ ಏನಿದೆ? ಇದನ್ನು ಬೇಡ ಅಂತ ಹೇಳ್ತಾ ಇದಾರಲ್ಲ ಇವರೆಲ್ಲ ನಮ್ಮ ಏನೋ ಅಟ್ರಾಸಿಟಿಗೆ ಒಳಪಡ್ತಾರೆ. ಯಾಕಂದ್ರೆ SCಗಳು ಅನ್ನೋದು ಇನ್ನೂ ಅವ್ರ ಮನಸ್ಸಲ್ಲಿ ಅವ್ರ ಮನದಲ್ಲಿ ಹೋಗಿಲ್ಲ. ಹಾಗಾಗಿ ಅವ್ರ ಮೇಲೆ ಅಟ್ರಾಸಿಟಿ ಮಾಡ್ಬೇಕು. ಮೊದಲು ಯಾರ್ಯಾರು ಇದಕ್ಕೆ ಸಂಬಂಧಪಟ್ಟಂಗೆ ಪಂಚಾಯತಿನ ಅಡೆತಡೆ ಮಾಡಿದ್ರು, ಅದು ಯಾರೇ ಆಗಿರ್ಬೋದು, ಅವ್ರೆಲ್ಲರ ಮೇಲೂ ಅಟ್ರಾಸಿಟಿ ಆಗ್ಬೇಕು. ಮತ್ತೆ ಈಗಿದಕ್ಕೆ ಸಂಬಂಧಪಟ್ಟಂಗೆ ಯಾರು ಇದ ಪಂಚಾಯತಿ ಬೇಡ ಅಂತ ಹೇಳ್ತಾ ಇದಾರ ಅವರೆಲ್ಲರ ಮೇಲೂ ಅಟ್ರಾಸಿಟಿ ಮಾಡಬೇಕು, ಪಂಚಾಯತಿ ಚೇಂಜ್ ಆಗ್ಬೇಕು ಅಂತ ಈ ಸತಿ ನಾವು ಉಗ್ರವಾದ ಒಂದು ಫಸ್ಟ್ ಸ್ಟಾರ್ಟಿಂಗ್ ಅವ್ರಿಗೆ ಹೇಳೋದೇನಂದ್ರೆ ಉಗ್ರವಾದ ಒಂದು ಹೋರಾಟ ಮಾಡ್ತಾ ಇದೀವಿ. ಪಂಚಾಯತಿ ಏನು ಮುದುಗಿರೆಗೆ ಬರೋ ತನಕ ನಾವು ಪಂಚಾಯತಿ ಆಫೀಸ್ ಹತ್ರ ಅನಿರ್ದಿಷ್ಟಾವಧಿ ಧರಣಿ ಮುತ್ತಿಗೆ ಆಗ್ತಾ ಇದೀವಿ. ಯಾವುದೇ ಕಾರಣಕ್ಕೆ.
ಯಾವುದೇ ಕಾರಣಕ್ಕೆ ಪಂಚಾಯಿತಿ ಚೇಂಜ್ ಆಗದಿರ ನಾವು ಅಲ್ಲಿಂದ ಎದ್ದೇಳಲ್ಲ. ಹಾಗಾಗಿ ಎಚ್ಚರಿಕೆ ಈ ಒಂದು ಪತ್ರಿಕೆ ಮಾಧ್ಯಮದ ಮುಖಾಂತರ ನಾವು ಒಂದು ಎಚ್ಚರಿಕೆ ಕೊಡ್ತಾ ಇದ್ದೀವಿ ಗ್ರಾಮ ಪಂಚಾಯತ್ ಏನು ನಮ್ಮ ಪಂಚಾಯಿತಿಯವ್ರಿಗೆ. ಇಮಿಡಿಯೇಟ್ಲಿ ಪಂಚಾಯಿತಿಯನ್ನೇ ಯಥಾಸ್ಥಿತಿ ಎಲ್ಲಿ ಸರ್ಕಾರದ ಗೆಜೆಟ್ ಪ್ರಕಾರ ಆರ್ಡರ್ ಆಗಿದೆ ಅಲ್ಲಿ ಚೇಂಜ್ ಮಾಡಿಲ್ಲ ಅಂದ್ರೆ ನಿಮ್ಯಾರನ್ನು ಬಿಡಲ್ಲ. ಉಗ್ರವಾದ ಹೋರಾಟ ಇದು ಹಂತವಾಗಿ ತಾಲೂಕಿಂದ ಸೇರಿ ರಾಜ್ಯ ಮಟ್ಟವರೆಗೂ ತಗೊಂಡು ಹೋಗ್ತೀವಿ ಅಂತ ಈ ಮೂಲಕ ನಾನು ಎಚ್ಚರಿಕೆ ನೀಡ್ತಾ ಈ ಒಂದು ಕರಪತ್ರವನ್ನ ಬಿಡುಗಡೆ ಮಾಡೋಕ್ಕೆ ನಾವು ಹೇಳ್ತಾ ಇದ್ದೀವಿ.